ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿಯಲ್ಲಿ ಕನ್ನಡ ಗಂಡು ಮಕ್ಕಳ ಶಾಲೆ ಎಂಕೆ ಹುಬ್ಬಳ್ಳಿಯಲ್ಲಿ ನಡೆದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಗಂಗಣ್ಣ ಸಂಗೊಳ್ಳಿ ಧ್ವಜಾರೋಹಣ ನೆರವೇರಿಸಿದರು. ಎಸ್ಡಿಎಂಸಿ ಸದಸ್ಯರಾದ ಜಾವೇದ್ ಫಿರ್ಜಾದೆ, ಕಲ್ಲಪ್ಪ ಬೋರಣ್ಣವರ್, ಶಾನೂರ್ ಸಿಲ್ಲೇದಾರ್, ಶಿವಪ್ಪ ಗಣಾಚಾರಿ ಭಾಗಿಯಾದರು. ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಪ್ರಕಾಶ್ ಕೂಡ್ಲಿ, ಉಪಾಧ್ಯಕ್ಷರಾದ ಮಂಜುನಾಥ್ ಕಡ್ಕೋಳ್ ಮತ್ತು ಸದಸ್ಯರಾದ ಸುರೇಶ್ ಮುತ್ನಾಳ್, ದೇಮಪ್ಪ ಬಸರ್ಗಿ, ಪ್ರಕಾಶ್ ಗಿರಿಜಮನಿ, ಲಕ್ಷ್ಮೀ ನಾಗನೂರ್, ಸುಶೀಲ್ ಗಣಚಾರಿ, ಸುಭಾನಿ ಅಗಸಿ, ಬಾಗಿಲ್, ಸಮೀರ್ ಪಟೇಲ್, ಚೇತನ್ ದಿಮಟ್ಟಿ ಉಪಸ್ಥಿತರಿದ್ದರು. ಹಾಗೂ ಪಟ್ಟಣ ಪಂಚಾಯಿತಿಯ ಆಡಳಿತ ಅಧಿಕಾರಿಗಳು ಶ್ರೀ ಮಾಸ್ತಿಗೆಹೊಳಿ ಮಠ ಸರ್ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯಿಂದ ವಿದ್ಯಾರ್ಥಿಗಳಿಗಾಗಿ ಅತಿ ಅವಶ್ಯವಾದ ಕುಡಿಯುವ ನೀರಿನ ಘಟಕವನ್ನು ಒದಗಿಸಿಕೊಟ್ಟರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಈ ಘಟಕವನ್ನು ಫಿಲ್ಟರ್ ನೀರಿನ ನಲ್ಲಿಗಳನ್ನು ಪ್ರಾರಂಭಿಸುವ ಮೂಲಕವಾಗಿ ಉದ್ಘಾಟಿಸಿದರು. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಅವರಿಗೆ ಸಾಥ್ ನೀಡಿದರು. ಸ್ಥಳೀಯ ಕೃಷಿ ಪತ್ತಿನ ಸೊಸೈಟಿಯ ಅಧ್ಯಕ್ಷರಾದ ಶ್ರೀ ಮಹಾಂತೇಶ್ ಗಣಾಚಾರಿ ಅವರು ಉಪಸ್ಥಿತರಿದ್ದು ಶಾಲೆಗೆ ಎರಡು ನೀರಿನ ದೊಡ್ಡ ಬ್ಯಾರೆಲ್ಗಳನ್ನು ದೇಣಿಗೆಯಾಗಿ ನೀಡಿದರು. ಕೃಷಿ ಪತ್ತಿನ ಸೊಸೈಟಿಯ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಮತ್ತು ಊರಿನ ಅನೇಕ ಗಣ್ಯರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರನ್ನು ಮತ್ತು ಆಡಳಿತ ಅಧಿಕಾರಿಗಳನ್ನು, ಕೃಷಿ ಪತ್ತಿನ ಸೊಸೈಟಿ ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು, ಪತ್ರಕರ್ತರಾದ ಶ್ರೀ ರುದ್ರಪ್ಪ ಹುಬ್ಬಳ್ಳಿ ಇವರನ್ನು ಕೂಡ ಗೌರವಿತವಾಗಿ ಸನ್ಮಾನಿಸಲಾಯಿತು. ಶಾಲಾ ಸ್ಕೌಟ್ಸ್ ಮಕ್ಕಳಿಂದ ಸ್ಕೌಟ್ ಬ್ಯಾಂಡ್ ಒಂದಿಗೆ ಊರಲ್ಲಿ ಪ್ರಭಾತ್ ಫೇರಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಎಸ್ ಎನ್ ಹಿರೇಮಠ, ಸಹ ಶಿಕ್ಷಕರಾದ Shri K G Gadad, Shri N Y Gundennavar, Shri B S Hongala, Shri Jagadish Barker, Shrimati G M Kadoli, Shrimati R T Gandliganavar, Shrimati Adennavar teacher, Shrimati Badiger teacher, Shrimati Kunkar teacher, Shri Saleem Saheb Khan, Kittur ತಾಲೂಕಿನ ಉಪಾಧ್ಯಕ್ಷರು, ಎಸ್ಎಂಜಿ ಮಾನವ ಹಕ್ಕುಗಳ ಸಂಘ ಇವರು ಭಾಗವಹಿಸಿದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟರು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ.
ರೈಟ್. ಈಗ ಇನ್ನೊಂದು ಸ್ವಲ್ಪ ಆ, ಇನ್ನೊಂದು ಎರಡು ದಿವಸ ಅವ್ರು ಸ್ವಲ್ಪ ನೀರು ಗೀರು ಹಾಕೋರು ಇದು ಮಾಡ್ತಾರೆ. ಫಿಲ್ಟರ್ ಆಗಿ ಇನ್ನೊಂದು ಸ್ವಲ್ಪ ಹೋಗಿ ಹೊಸ ನೀರು ಬರಬೇಕು. ಈಗ ಅಷ್ಟೇ ಇದು. ಈ ಒಂದು ಕುಡಿಯುವ ನೀರಿನ ಘಟಕವನ್ನು ವಹಿಸಿ ಒದಗಿಸಿಕೊಟ್ಟಂತಹ ಪಟ್ಟಣ ಪಂಚಾಯಿತಿಯ ಒಂದು ಅಧ್ಯಕ್ಷರಿಗೆ, ಎಲ್ಲರ ಪರವಾಗಿ ಅಧ್ಯಕ್ಷರಿಗೆ ನಾವು ಒಂದು ನಮ್ಮ ಪ್ರೀತಿಯ ಆ, ಒಂದು ಸನ್ಮಾನವನ್ನು ಇಟ್ಟುಕೊಡ್ತೇವೆ. ಈ ಕುಡಿಯುವ ನೀರಿನ ಘಟಕ ನಾವು ಪ್ರತಿ ದಿವಸ ಮಕ್ಕಳಿಗೆ ಬಿಸಿ ಊಟದಲ್ಲಿ ಆ, ಈ ಮಳೆಗಾ ಮಳೆ ಗಾಳಿಗಾಗಿ ಆ, ಗಾಳಿಯಿಂದಾಗಿ ಮಕ್ಕಳು ಅಜಾರಿಯಿಂದ ಬೀಳ್ತಾ ಇದ್ರು, ಜ್ವರ, ಕೆಮ್ಮ, ಉಗುಳ, ನೆಗಡಿ. ಇಂಥ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಪ್ರತಿದಿನ ಕುದಿಸಿ ಆರಿಸಿದ ನೀರನ್ನ ಕೊಡ್ತಾ ಇದ್ವಿ. ಅದೇ ಸಂದರ್ಭದಲ್ಲಿ ನಾವು ಪಟ್ಟಣ ಪಂಚಾಯತಿ ಅವರು ನಿಜವಾಗ್ಲೂ ನಮಗೊಂದು ಒಳ್ಳೆಯ ಆ, ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರ ನಾವು ಕುದಿಸಿ ಆರಿಸಿದ ನೀರನ್ನ ಕುಡಿಯೋದು ಕೊ- ಕೊಡ್ತಾ ಇರುವಂತ ಸಂದರ್ಭದಲ್ಲಿ ನಮಗೊಂದು ಫಿಲ್ಟರ್ ಘಟಕ ಬಂತಂದ್ರ ನಮಗ ಕುದಿಸಿ ಕೊಡುವಂತ ಅವಶ್ಯಕತೆ ಇರುವುದಿಲ್ಲ. ಫಿಲ್ಟರ್ ಆಗಿ ಬರುವಂತ ನೀರು ಮಕ್ಕಳಿಗೆ ಸುಮಾರು ಒಂದು ಮುನ್ನೂರು ವಿದ್ಯಾರ್ಥಿಗಳಿಗೆ ಆ ಸಫಿಶಿಯಂಟ್ ಆಗುವಂತ ಒಂದು ಘಟಕವನ್ನು ಒದಗಿಸಿಕೊಟ್ಟಿದ್ದಾರೆ. ನಾವು ನಿಜವಾಗ್ಲೂ ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಎಲ್ಲ ಗುರುವೃಂದ, ವಿದ್ಯಾರ್ಥಿಗಳ ಪರವಾಗಿ ತುಂಬಾ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈಗ ಆ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನ ನಮ್ಮ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಂತ ಪ್ರಕಾಶ್ ಕೊಡ್ಲಿ ಅವರು, ಉಪಾಧ್ಯಕ್ಷರಂತ ಮಂಜು ಕೊಡ್ಲಿ ಅವರು, ನಮ್ಮ ಆಡಳಿತಾಧಿಕಾರಿಗಳು ಎಲ್ಲರೂ ಸೇರಿ ಅದನ್ನ ನಳ್ಳಿಯನ್ನ, ಫಿಲ್ಟರ್ ನೀರನ್ನ ನಳ್ಳಿಗಳನ್ನ ಆ, ಪ್ರಾರಂಭ ಮಾಡುವ ಮೂಲಕವಾಗಿ ಉದ್ಘಾಟಿಸಬೇಕಂತೇಳಿ ನಾನು ವಿನಂತಿಸ್ಕೊಳ್ತೇನೆ.
ಇದೇ ಒಂದು ಸಂದರ್ಭದಲ್ಲಿ ಈ ಒಂದು ಏ ಗಬ್ರು.
ಇವತ್ತಿನ ದಿವಸ ಸರ್ಕಾರಿ ಮಾದರಿ ಗಂಡು ಮಕ್ಕಳ ಶಾಲೆಗೆ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದು ಪಟ್ಟಣ ಪಂಚಾಯತಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಅನುದಾನದಲ್ಲಿ ಸರ್ಕಾರಿ ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ ಒದಗಿಸುವ ಅನುದಾನದಲ್ಲಿ ಕುಡಿಯುವ ನೀರಿನ ಘಟಕವನ್ನು ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ವಿ. ಆಕ್ಚುಲಿ ಇದು ನಾವು ಬೇರೆ ಸ್ಕೂಲ್ ಅಂತ ಸರ್ಚ್ ಮಾಡ್ತಾ ಇದ್ವಿ. ಆದರೆ ನಮ್ಮ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇಲ್ಲಿ ಬಹಳ ಮುನ್ನೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರಿಗೆ ಕುಡಿಯುವ ನೀರಿನ ಅವಶ್ಯಕತೆ ಬಹಳ ಇದೆ ಅಂತ ಹೇಳಿ ಅದಕ್ಕೆ ನಾವು ಇವತ್ತು ಮೊನ್ನೆ ಅವ್ರಿಗೆ ಕರೆಸಿ ಅವರ ಪ್ರಿನ್ಸಿಪಲ್ ಅವರು ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಮಾತಾಡ್ಸಿದ್ವಿ. ಅವರು ಇಲ್ಲಿ ಬಹಳ ಅವಶ್ಯಕತೆ ಇದೆ, ಇಲ್ಲೇ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೆ ನಾವು ಇಲ್ಲಿ ಮೊನ್ನೆ ಅದನ್ನ ಇನ್ಸ್ಟಾಲ್ ಮಾಡಿದ್ವಿ. ಇವತ್ತು ಆಗಸ್ಟ್ ಫಿಫ್ಟೀನ್ತ್ ಇವತ್ತಿನ ದಿನ ಉದ್ಘಾಟನೆ ಮಾಡ್ತೇವೆ ಅಂತ ಹೇಳಿದ್ವಿ. ಅದೇ ಪ್ರಕಾರ ಮಾಡಿಕೊಟ್ಟಿದ್ವಿ. ಈ ನೀರಿನ ಘಟಕ ಇದೆ, ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಶಾಲೆಗಳಿಗೆ ಅನುದಾನ ಸಿಗೋದು ಕಡಿಮೆ, ಆದ್ದರಿಂದ ನಮ್ಮ ವತಿಯಿಂದ ಮಾಡಿಕೊಟ್ಟಿದ್ದೀವಿ. ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಕ್ ಬಯಸ್ತೀನಿ, ನೀರು ಬಹಳ ಅಮೂಲ್ಯ, ಜೀವ ಹೆಂಗ ಅಮೂಲ್ಯನೋ ನೀರು ಅಮೂಲ್ಯ ಇದೆ. ನೀರನ್ನ ಎಷ್ಟು ಬೇಕಷ್ಟು ಮಿತವಾಗಿ ಬಳಸ್ರಿ ಹಾಗೂ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ ಎಲ್ಲೂ ನೀರ. ಮತ್ತೇನ್ರ ನಿಮಗೆ ಬೇರೆ ನೀರಿನ ಬಗ್ಗೆ ಏನಾರ ಕಂಪ್ಲೇಂಟ್ಸ್ ಇದ್ರು ನಮಗೆ ಎನಿ ಟೈಮ್ ನೀವು ಕಾಲ್ ಮಾಡ್ಬೋದು. ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಯಾರನ್ನೇ ಕಾಂಟ್ಯಾಕ್ಟ್ ಮಾಡಿ ಹೇಳ್ಬೋದು. ಮತ್ತು ನೀರಿನ ಘಟಕ ನಿಮಗೆ ಒದಗಿಸಿಕೊಟ್ಟಿದ್ರೆ ನಮ್ಮ ಪಟ್ಟಣ ಪಂಚಾಯತ್ಗೂ ಖುಷಿ ಐತಿ, ಯಾಕಂದ್ರೆ ಸರ್ಕಾರಿ ಸ್ಕೂಲ್ ಕೊಡತ್ತೀವಿ. ಎಲ್ಲ ವಿದ್ಯಾರ್ಥಿಗಳು ಇದ್ರ ಉಪಯೋಗ ಮಾಡ್ಕೋರಿ. ಮತ್ತು ನಾ ಮಾನ್ಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಸದಸ್ಯರಿಗೆ ಹಾಗೂ ಮುಖ್ಯೋಪಾಧ್ಯಾಯರಿಗೆ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ನೋಡಿ ವಿಶೇಷ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಮ್ಮ ತಾಲೂಕದಾಗ ಯಾರು ಶೂ ಸಾಕ್ಸ್ ಕೊಟ್ಟಿಲ್ಲ. ನಿಜವಾಗಿ ಇದನ್ನ ನಾವು ಹೆಮ್ಮೆ ಪಡ್ಬೇಕು. ಯಾಕಂದ್ರೆ ನಾವು ಎರಡು ವರ್ಷನಾಗ ಆಗಸ್ಟ್ ಹದಿನೈದಕ್ಕೆ ಎಲ್ಲ ಮಕ್ಕಳಿಗೆ ನಾವು ಬೂಟ.